ಸಚಿವರನ್ನು ಕೂಡ ಅಲ್ಲಿ ಲೋಕಸಭೆಗೆ ನಿಲ್ಲಿಸಬೇಕು ಅಂತ ಹೇಳಿ
ಹೈಕಮಾಂಡ್ ಹೈಕಮಾಂಡು ನಾವು ನಿಲ್ಲಬೇಕಂದ್ರೆ ಹಂಡ್ರೆಡ್ ಪರ್ಸೆಂಟ್ ನಾವು ಎಲ್ಲ ಸಚಿವರು ನಿಲ್ಲಕ್ಕೆ ತಯಾರಿದ್ದೀವಿ. ಅದರಲ್ಲಿ ಯಾವುದೇ ರೀತಿಯಾದಂಥ ಗೊಂದಲ ಇಲ್ಲ.
ಹೋಮ್ವರ್ಕ್ ಮಾಡ್ತಾ ಇದ್ರಿ ಈಗ ಅದಕ್ಕೆ ಸಂಬಂಧ.
ಏನು ನೀವು ಆಶೀರ್ವಾದ ಮಾಡ್ರಿ, ನೀವು ಎಸ್ ಅಂದ್ರೆ ಮಾಡೋಣಂತ. ನೀವು ಹೇಳ್ರಿ, ಎಲ್ಲರೂ ಸೇರಿ ನಾವು ಪ್ರಿಯಾಂಕ್ ನೀನು ಗೆದ್ದೇ ಬರ್ತೀಯ ಅಂತ ನೀವು ಆಶ್ವಾಸನೆ ಕೊಟ್ಟರೆ ನಾಳೆ ನಿಲ್ಲುತ್ತೀನಿ. ಧನ್ಯವಾದ. ಹಾಂ, ನೀವು ಮತದಾರರ್ರೀ, ನೀವು ಮಾಧ್ಯಮದವ್ರು ಸೆಕೆಂಡು, ಫಸ್ಟ್ ನನ್ನ ಮತದಾರರಲ್ವಾ? ಸೌತ್ನವ್ರು ಏನು ನಮಗೆ ಸೌತ್ ನಾರ್ತ್ ಮಾಡಬೇಡ್ರಿ, ನಮಗೆಲ್ಲ ಬೇಕು.
ಕೊಡ್ಬೇಕನ್ನೋ ಒಂದು ಟಾಸ್ಕ್ ನಿಮ್ಗೆ ಕೊಟ್ಟಿದ್ದಾರೆ ಅಂತ.
ನೋಡಿ, ಆ ರೀತಿ ಯಾವುದೇ ಟಾಸ್ಕ್ ನಮಗಂತೂ ಕೊಟ್ಟಿಲ್ಲ. ಅದು ಸ್ಪಷ್ಟವಾಗಿ ಎಲ್ಲರೂ ಜವಾಬ್ದಾರಿಯಿಂದ ಕೆಲಸ ಮಾಡಿ ಅನ್ನೋ ಕಾರಣಕ್ಕೆ ಹೇಳಿರ್ಬೋದು. ಆದರೆ ಇದು ಒಂದು ಪ್ರಜಾಪ್ರಭುತ್ವ ಇದೆ. ನಮ್ಮ ಇಲ್ಲಿ ಚುನಾವಣೆಗಳಲ್ಲಿ ನಾವು ನಮ್ಮ ಪ್ರಯತ್ನ ಮಾಡ್ಬೋದೇ ವಿನಃ, ನಮ್ಮ ಸಾಧನೆಗಳು ಹೇಳ್ಬೋದೇ ವಿನಃ, ನಮ್ಮ ಸಿದ್ಧಾಂತಗಳನ್ನು ಹೇಳ್ಬೋದೇ ವಿನಃ, ನಿರ್ಣಯ ಮಾಡ್ತಕ್ಕಂಥದ್ದು ಎಲ್ಲ ಮತದಾರ ದೇವರು. ಅವರು ಇಲ್ಲ, ಎಲ್ಲರೂ ಪ್ರಯತ್ನ ಮಾಡಬೇಕು ಅಂತ ಉದ್ದೇಶದಿಂದ ಹೇಳಿರ್ತಾರೆ. ಬಟ್ ಅಲ್ಲಿ ಏನಾಗಿದೆ, ನಾವು ಪ್ರಯತ್ನ ಮಾಡ್ಬೋದು, ನಮ್ಮ ಸಿದ್ಧಾಂತ ಹೇಳ್ಬೋದು, ನಮ್ಮ ಅಭಿವೃದ್ಧಿ ಹೇಳ್ಬೋದು, ನಮ್ಮ ಸರ್ಕಾರದ ಸಾಧನೆಗಳು ಹೇಳ್ಬೋದು. ಆದರೆ ನಿರ್ಣಯ ಮಾಡ್ತಕ್ಕಂಥವ್ರು ಏನಿದಾರಲ್ಲ, ಜನತಾ ಜನಾರ್ದನ್, ಅವ್ರ ನಿರ್ಣಯಕ್ಕೆ ನಾವೆಲ್ಲರೂ ತಲೆಬಾಗಬೇಕಾಗ್ತದೆ. ಅದು ನಮ್ಮ ಪ್ರಯತ್ನ.
ಅಲ್ಲ, ಆಮೇಲೆ ಅದು ತಲೆ ತಲೆದಂಡ ಆಗುತ್ತ ಅಂತ.
ಸರ್ ಸರ್ ಬಾಲಕೃಷ್ಣ ಅವರು ಹೇಳ್ತಾರೆ D C.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.